ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Raju from Raj blogs Kannada YouTube ಚಾನಲ್ನಿಂದ. ಸೊ ಇವತ್ತಿನ ನಮ್ಮ ವಿಡಿಯೋ ಬಂದು ಸಂಕ್ರಾಂತಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ನಮ್ಮೂರಿಂದ ಜಸ್ಟ್ ಸೆವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಗೌಡ್ಗೆರೆ ಚಾಮುಂಡೇಶ್ವರಿ ಟೆಂಪಲ್. ಸೊ ನೀವೆಲ್ಲರೂ ನೋಡಿರ್ತೀರ ಆಲ್ರೆಡಿ. ಅಲ್ಲಿಗೆ ನಮ್ಮ ಫ್ಯಾಮಿಲಿ ಪೂರ್ತಿಯಾಗಿ ಹೊರಟಿದ್ದೀವಿ. ಸೊ ಇವತ್ತಿನ ನಮ್ಮ ವಿಡಿಯೋ ಬಂದು ಗೌಡ್ಗೆರೆ ಚಾಮುಂಡೇಶ್ವರಿ ಟೆಂಪಲ್.
ಒಂದು ಮುತ್ತಿನ ಕಥೆಯ ಹೇಳಿತು.
ನೆಟ್ವರ್ಕ್ ಒಂದು ರೀತಿ ನಮ್ಮ ಫ್ಯಾಮಿಲಿಯಲ್ಲಿ ಇರೋರೆಲ್ಲರೂ ಪ್ಲೇಬ್ಯಾಕ್ ಸಿಂಗರ್ಸ್ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಸಾಂಗ್ ಬರ್ತಿದ್ರೆ ಎಲ್ಲರೂ ಸಾಂಗ್ ಆಡ್ಕೊಂಡು ಕಿರ್ಚಾಡ್ಕೊಂಡು ಒಳ್ಳೆ ಮಸ್ತಿ ಮಾಡ್ತಾಯಿದ್ರು.
ಯಾಕೋ ನಾ ಲವ್ ಕೇಳ್ತಾರೆ ಮೈಸೂರು ಮಹಾರಾಜ.
ಸೊ ಇಲ್ಲಿಗೆ ಗೌಡ್ಗೆರೆ ಏನಕ್ಕೆ ಫೇಮಸ್ ಅಂದರೆ, ಇಲ್ಲಿಗೆ ತುಂಬ ಜನ ಹರಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಬರ್ತಾರೆ, ಅಂದ್ಕೊಂಡಿದ್ದಾಗಲಿ ಅಂತ ಬರ್ತಾರೆ. ಇಲ್ಲಿ ಹರಕೆಕಾಯಿ ಅಂತ ಕಟ್ತಾರೆ. ಸೊ ಅಲ್ಲಿ ಇಲ್ಲಿ ಮುಖ್ಯವಾಗಿ ಅದೇ ವಿಶೇಷ ಆಗುತ್ತೆ. ಸೊ ಆ ತಾಯಿ ಚಾಮುಂಡೇಶ್ವರಿ ಅವ್ರು ಏನು ಕೇಳ್ಕೊತಾರೋ, ಅವ್ರ ಕೋರಿಕೆ ಏನಿದೆಯೋ ಅದನ್ನು ಈಡೇರಿಸುವಲ್ಲಿ ಸಫಲರಾಗ್ತಾರೆ. ಸೊ ಫೈನಲಿ ಬಂದು ತಲುಪಿದ್ದೀವಿ ಗೌಡ್ಗೆರೆ ಚಾಮುಂಡೇಶ್ವರಿ ಟೆಂಪಲ್. ಆಗಲೇ ಹೇಳ್ತಾ ಇದ್ದೆ ಹರಕೆಕಾಯಿ, ಅದ್ರ ಬಗ್ಗೆ ಹೇಳೋದಾದರೆ ಒಂದು ವಾರ ಅಥವಾ ಏಳು ವಾರ ಅವರು ಯಾವ ರೀತಿ ಅವ್ರ ಇಚ್ಛೆ ಇದೆಯೋ ಆ ರೀತಿ ಒಂದು ವಾರ ಅಥವಾ ಏಳು ವಾರ ಅಲ್ಲಿ ಹೋಗ್ಬಿಟ್ಟು ಹರಕೆಕಾಯಿನ ಕಟ್ಟಿ ತಾಯಿಗೆ ಪೂಜೆ ಮಾಡಿ ಹೋಗ್ತಾರೆ. ಸೊ ಆ ತಾಯಿ ಅವ್ರು ಅಂದ್ಕೊಂಡಿರೋದನ್ನೆಲ್ಲ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಇಲ್ಲಿದೆ. ಈ ಗೌಡ್ಗೆರೆ ಚಾಮುಂಡೇಶ್ವರಿ ಟೆಂಪಲ್ ಏನಿದೆ, ಸೊ ಇದು ತುಂಬ ಹಳೆಯ ಇತಿಹಾಸನ ಹೊಂದಿದೆ. ಸೊ ಇತ್ತೀಚೆಗೆ ಇಲ್ಲಿ ಸ್ಟ್ಯಾಚ್ಯೂ ಆದಮೇಲೆ ಜಾಸ್ತಿ ಬಳಕೆಗೆ ಬಂದಿದೆ, ಬಟ್ ಇದು ತುಂಬ ಹಳೆಯ ದೇವಸ್ಥಾನ.
ಸೊ ಇಲ್ಲಿನ ಸ್ಟ್ಯಾಚು ಬಗ್ಗೆ ಹೇಳೋದಾದರೆ ಅದು ಬಂದು ಅರವತ್ತಡಿ ಎತ್ತರ ಇದೆ. ಹದಿನೆಂಟು ಜನ ಸೇರಿ ಪಂಚಲೋಹಗಳಿಂದ ಅದನ್ನು ನಿರ್ಮಿಸಿದ್ದಾರೆ. ಒನ್ ಡೇ ಬರೋದಕ್ಕೆ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಹತ್ರ ಇರೋರು ಆರಾಮಾಗಿ ಬಂದೋಗ್ಬಿಟ್ಟು ನೋಡಿ, ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟೇ.
ನಾನು ಅವತ್ತೇ ಹೇಳಿದ್ನಲ್ಲ ನೋಡ್, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ ರಜಾ, ನಮ್ಗೆಲ್ಲ ಹೋಗಕ್ಕಾಗ್ಲಿಲ್ಲ.
ಪ್ರಕಾಶ್ ಕಳ್ಸಪ್ಪ ಅಲ್ಲಿ ಒಬ್ರು ಕಳ್ಸ್ರಿ, ಜನ ಕಳ್ಸ್ರಿ. ಒಬ್ರು ಕೌಂಟ್ರಲ್ಲಿ ಇದ್ರೆ ಒಬ್ರು ಜನ ಕಳ್ಸ್ರಿ. ಎಲ್ಲೋದ?
ಅಲ್ಲಿ ಇದ್ ಮಾಡ್ಕೊಂಡ್ ಸಾಂಗ್ ಮಾಡ್ಕೊಂಡ್
ಮಲ್ಕೊಳ್ಬೇಕಾಯ್ತಾ?
ವಿಡಿಯೋಗ ನನ್ಗೂ ಕಳ್ಸು ರಾಜ.
ಓಹೋ, ಇಲ್ಲಿ ಇವತ್ತೇ ಆಗಲ್ಲ. ನಾವಿನ್ನ ಒಂದ್ ಎರಡು ಅವರ್ ಆಗತ್ತೆ ಅನ್ಸುತ್ತೆ. ಓಹೋ, ಬೇರೆ ಯಾವತ್ತಾದ್ರೂ ಬರ್ಬೇಕಿತ್ತು ಗೈಸ್. ಇಲ್ಲೇನು ಲೈನಲ್ಲಿ ಹೋಗೋದಿಕ್ ಆಗ್ತಾ ಇದೆ. ಎಷ್ಟು ಲೈನ್ ಇದೆ ಅಂದ್ರೆ ನೋಡೋದಿಕ್ಕೂ ಆಗ್ತಿಲ್ಲ, ಅಷ್ಟು ಲೈನ್ ಇದೆ. ಇನ್ನ ಒಂದ್ ಎಂಟು ಲೈನ್ ಬಾಕಿ ಇದೆ.
ಕಳ್ಸಪ್ಪ ಚಿಕ್ಕ ಮಗವ. ಏ ನಾಲ್ಕು ತಿಂಗಳ ಮಗ ಎಲ್ಕೊಂಡು ಹೋಗಿದ್ರಿ ಬರ ಇಲ್ಲಿ.
ಪ್ರಣವ್ ಕುಟುಂಬ ಕ್ಷೇತ್ರಕ್ಕೆ ಬಂದು ನಿತ್ಯ ನಿರಂತರ ಅನ್ನದಾಸೋಹಕ್ಕೆ ಕಾಣಿಕೆ ಕೊಟ್ಟಿದ್ದಾರೆ. ತಗೊಳ್ಳಿ.
ಸೊ ಇಲ್ಲಿ ಸೈಡಲ್ಲಿ ಪೂರ್ತಿ ಬ್ಯಾಗ್ ಏನು ಕಾಣ್ತಾ ಇದೆ ನೋಡಿ ಕಟ್ಟಿರೋದು, ಅದೆಲ್ಲ ಪೂರ್ತಿ ಹರಕೆ ಕಾಯಿನೇ ಕಟ್ಟಿರೋದು. ಅವ್ರ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂದ್ಬಿಟ್ಟು ಕಟ್ಟಿದ್ದಾರೆ. ಒಂದು ರೀತಿ ತೆಂಗಿನಕಾಯಿ ರಾಶಿಗಳ ರಾಶಿನೇ ಅಂತಲೇ ಹೇಳ್ಬೋದು ನೋಡಿ, ಅಷ್ಟು ರಾಶಿ ಗಟ್ಟಲೆ ಇದೆ. ಎಷ್ಟು ಜನ ಬಂದು ಬಂದು ಹೋಗ್ತಾ ಇದ್ದಾರೆ ಹೇಳಿ. ಒಂದಿನ ಆರಾಮಾಗಿ ಬಂದ್ಬಿಟ್ಟು ಹೋಗ್ಬೋದು. ಟ್ರೈ ಮಾಡಿ ಗೈಸ್. ಸಂಕ್ರಾಂತಿ ಹಬ್ಬದ ವಿಶೇಷ ನೋಡಿ ಗೈಸ್, ಹೆಂಗೆ ರೆಡಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಶ್ರೀ ಪವಾಡ ಬಸವಣ್ಣನವರ ದೇವಸ್ಥಾನ. ಸೊ ನಾವು ಹೊರಡೋದ್ರೊಳಗಡೆ ಅಲ್ಲೇ ಸಂಜೆ ಆಗೋಗಿತ್ತು. ಸೊ ಅಲ್ಲಿ ಬೆಂಕಿ ಕಾಣ್ತಾ ಇದೆಯಲ್ಲ, ಅದು ಕಿಚ್ಚಾರ್ಸೋದಕ್ಕೋಸ್ಕರ ಮಾಡಿರೋದು ಸಂಕ್ರಾಂತಿ ಹಬ್ಬದ. ಸೊ ಫೈನಲಿ ದರ್ಶನ ಗಿರ್ಶನ ಎಲ್ಲ ಮುಗ್ಕೊಂಡು ನಾವು ಬಂದಿದ್ದೀವಿ ಹೋಟೆಲ್ ಉಗ್ಗಿ ಬಂಡಿ. ಸೊ ಊಟ ಮಾಡ್ಕೊಂಡು ಇಲ್ಲಿಂದ ಮನೆಗೆ ಹೋಗಿ ದಬಾಕ ಬಿಡೋದಷ್ಟೇ ಕೆಲಸ. ಸಂಕ್ರಾಂತಿ ಸ್ಪೆಷಲ್ ಈ ವಿಡಿಯೋಲಿ ಇಷ್ಟೇ ಗೈಸ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋಗಳು ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.